ಗ್ರಾಮಾಡಳಿತ ಅಧಿಕಾರಿಗಳು ಕೇಂದ್ರ ಸ್ಥಾನದಲ್ಲಿ ಇರಬೇಕು ಅಂತೇಳಿ ಸರ್ಕಾರ, ರಾಜ್ಯ ಸರ್ಕಾರನ ಆದೇಶ ಹೊರಡಿಸಿದೆ. ಹಾಗಾಗಿ ಈಗ ತಾವು ಹೇಳ್ದಂಗೆ ಒಂದು ಕೆಲಸ ಒತ್ತಡದಿಂದ ಅವರು ಕೇಂದ್ರ ಸ್ಥಾನದಲ್ಲಿ ಇರಲಿಲ್ಲ. ಕಾರಣ ಏನಂದ್ರೆ, ಈಗ ಗ್ರಾಮ ಪಂಚಾಯತಿ ಹಂತದಲ್ಲಿ ಯಾವುದು ಡ್ಯೂರಿಸೇಷನ್ ಬರುತ್ತೋ ಗ್ರಾಮ ಪಂಚಾಯತಿಯಲ್ಲಿ ಇರಬೇಕು ಅಂತ ಒಂದು ಆದೇಶ ಆಗಿದೆ. ತದನಂತರ ಈಗ ಪಿ ನಂಬರ್ಸ್ ತಾವೇನು ಹೇಳ್ತಾ ಇದ್ದೀರೋ ಅದನ್ನೆಲ್ಲಾನು ಕೂಡ ಕಾರ್ಯಗತ ಪೂರ್ಣಗೊಳ್ಬೇಕಾದ್ರೆ ಅವರು ಸ್ವಲ್ಪ ಅಡೆತಡೆಯಲ್ಲಿ ಇದ್ದಾರೆ. ಈಗ ಅಲ್ಲಿಗೂ ಹೋಗ್ತಾ ಇದ್ದಾರೆ, ಮತ್ತೆ ಆ ಕೇಂದ್ರ ಸ್ಥಾನದಲ್ಲಿ ಇರ್ತಾರೆ ಒಂದೆರಡು ದಿವಸ.
ಅದಕ್ಕೆ ಒಂದೇ ಒಂದು ಮಾತು. ಇವತ್ತು ಇವರು ಇರೋದು ಗಡಿಭಾಗದ ಚುಕ್ಕಿನಹಳ್ಳಿಯಲ್ಲಿ. ಇವ್ರದ್ದು ಪಿ ನಂಬರ್ ದುರಸ್ತಿ ಆಗಿಲ್ಲ. ಯಾವ್ದೋ ಪಿ ನಂಬರ್ ಅಪ್ ಆಗಿದೆ ಅಂತ ಹೇಳಿದ್ರೆ ಅಲ್ಲಿ ಏನೋ ಲಕ್ಷ್ಮೀಕಾಂತ್ ಇದು ಹೇಳ್ತಾರೆ, ಬಂದಿಲ್ಲ ಆಫೀಸಲ್ಲಿ ಕೂತ್ಕೊಂಡ್ರೆ ವಾಸವ ಉಡ್ಲಿ, ಅಲ್ಲಿ ಕೂತ್ಕೊಂಡು ಮಾತಾಡ್ಲಿ, ಹಳ್ಳಿ ಹಳ್ಳಿಗೂ ತಿರುಗಾಡ್ಲಿ. ಯಾಕೆ ಹಳ್ಳಿ ಜನ ಊಟ ಹಾಕಲ್ವಾ? ಅವ್ರು ಏನು ಕೇಳಿದ್ರು ಹಾಕ್ತೀವಿ. ಬಿರಿಯಾನಿ ಕೇಳ್ಬೇಕಾದ್ರೆ ಕುರಿ ಖರ್ಚು ಮಾಡಿ ಹಾಕ್ತೀವಿ, ನಾಟಿ ಕೋಳಿ ಬೇಕಾದ್ರೆ ನಾಟಿ ಕೋಳಿ ಮಾಡಿ ಹಾಕ್ತೀವಿ. ಅವ್ರು ಬಂದು ಇಲ್ಲಿ ಬಂದ್ಬಿಟ್ಟು ಒಬ್ಬ ದಳ್ಳಾಳಿನ ನೇಮಕ ಮಾಡ್ಕೊಂಡು ಅವನು ನಾವು ಮೀಟ್ ಮಾಡ್ಬೇಕು.
ಆ ಥರ ಏನಿಲ್ಲ. ಈಗ ಇಲ್ಲ ಇಲ್ಲ, ನಾನು ಹೇಳ್ತಾ ಇದ್ದೀನಿ, ಯಾವುದು ಮಂಜೂರಾತಿ ಆಗಿದೆಯೋ ಮೂಲ ಮಂಜೂರಾತಿ ಫೈಲ್ ತಗೊಂಡು ಅವರಾಗ ಅವರೇ ಕೂಡ 1 to 5 ಮಾಡಿ ಮೂವ್ ಮಾಡಿದ್ದಾರೆ.
ಇಲ್ಲ ಸರ್, ನಾನು ಆರೋಪ ಮಾಡ್ತಾ ಇದ್ದೀನಿ.
ಅಂಥದ್ದು ನೀವು 2500 ಈಗಾಗಲೇ ಆಗೋಗಿದೆ, ಆಯ್ತಾ? ಸರ್ವೆ
ಯಾರ್ದಾಗಿದೆ ಅಣ್ಣ? ಯಾರ್ದಾಗಿದೆ 2500? ಒಬ್ಬ ರೈತಂದು ಇವತ್ತು ರೋಡ್ ಕಳ್ಕೊಂಡಿರೋನು ಅಲ್ಲ, ರೋಡ್ ಕಳ್ಕೊಂಡಿರೋನು ಒಬ್ಬ ರೈತಂದ ಆಗ್ಬಿಡ್ಲಿ, ನಿಮ್ ಕಾಲ್ಗಳು ನಾವು ದುಡ್ಡು ಕೊಡ್ತೀವಿ.
ಈಗ ಇಲ್ಲ ಇಲ್ಲ, ನಿಮ್ಗೆ ಅಲ್ಲ, ನಾನು ದಾಖಲೆ ಕೊಡ್ತೀನಿ.
ಸುಮ್ಮನೆ ಎಲ್ಲ ಬೆಂಗಳೂರು ಮೂಲದ ಎಲ್ಲ ಬೆಂಗಳೂರು ಅವ್ರದ್ದು ಆಗಿದೆ ಜಾಸ್ತಿ.
ಅಲ್ಲ, ದಾಖಲೆ ಕೊಡ್ತೀವಿ. ಈಗ ಪಿ ನಂಬರ್ನ ದುರಸ್ತಿಯಾಗಿ ಹೊಸ ನಂಬರ್ ಬಂದಿರೋದು ನಿಮ್ಗೆ ದಾಖಲೆ ಕೊಡ್ತೀವಿ. ಕಂದಾಯ ಇಲಾಖೆಯಲ್ಲಿ ಮಾಡಿಲ್ಲ ಅಂತ ಹೇಳ್ಬೇಡಿ, ಮಾಡಿದ್ದೀವಿ, ದಾಖಲೆ ಕೊಡ್ತೀವಿ ಎಷ್ಟಾಗಿದೆ ಅಂತ.
ಅದು ಯಾಕೆ ಗಡಿ ಭಾಗದಲ್ಲಿ ಮಾಡ್ತಾ ಇಲ್ಲ?
ಅಲ್ಲಲ್ಲ, ಈಗ ಮಾಡ್ತಾ ಇದ್ದಾರೆ ಎಲ್ಲರೂ ಕೂಡ. ಅಟ್ ಎ ಟೈಮ್ ಇಡೀ ತಾಲೂಕದೆಲ್ಲ ಮಾಡಕ್ ಅವಕಾಶ ಇಲ್ಲ.
ಫಸ್ಟ್ ಪ್ರಿಫರೆನ್ಸ್ ಕೊಡ್ಬೇಕಾಗಿರೋದು ಭೂಮಿ ಕಳ್ಕೊಂಡ ರೈತರಿಗಲ್ಲ, ಭೂಗಳ್ಳರಿಗಲ್ಲ.
ಅಲ್ಲಲ್ಲ, ಮಾಡ್ತಾ ಗಡಿ ಹೌದಪ್ಪ, ಅದೇನೆ ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ, ಮಾಡಿಲ್ಲ ಅಂತಿಲ್ಲ.
ಸಾವಿರಾರು ಸಮುದ್ರ ಇಡೀ ಕೋಲಾರ ಜಿಲ್ಲೆ, ಇದು ಮುಳಬಾಗಿಲು ತಾಲೂಕಲ್ಲಿ ಆವಣಿ ಹೋಬಳಿಯಲ್ಲಿ 1000 ಫೈಲ್ ಅನ್ನ ಇದು ಮಾಡಿದ್ದಾರೆ.
ಈಗ ಮೂಲ ಮಂಜೂರಾತಿ
1000. ಅಲ್ಲಿ ಜೋಡಿ ಗ್ರಾಮ,
ಅಲ್ಲ, ಅದ
ಜೋಡಿ ಗ್ರಾಮ ಅದು, ಅಲ್ಲಿ ಮಾಡಂಗೆ ಬರಲ್ಲ.
ಈಗ
ಸರ್ಟಿಫಿಕೇಟ್ ಪ್ರಕಾರ ಮಾಡ್ಬೇಕಲ್ಲಿ. ವಿತ್ ಡಾಕ್ಯುಮೆಂಟ್ ನಾನು ಕೊಡ್ತೀನಿ ಅದಕ್ಕೆ.
ಈಗ ಜೋಡಿ ಅಲ್ಲ, ಜೋಡಿ ಗ್ರಾಮದ್ದು ತಾವ್ ಹೇಳಿದ್ ನಿಜಾನೇ, ಜೋಡಿ ಗ್ರಾಮ ಅಂತ. ಆದ್ರೆ ಡೀಟೇಲ್ ಸರ್ವೆ ಮಾಡ್ಬೇಕು. ಆ ಜಮೀನಲ್ಲಿ ಎಷ್ಟು ಜನ ಅನುಭವದಲ್ಲಿದ್ದಾರೆ, ಎಲ್ರದ್ದು ಒಂದ್ ಕಡೆಯಿಂದ ಒಂದೊಂದ್ ಸರ್ವೆ ನಂಬರ್ದು ಸಪರೇಟ್ ಆಗಿ ಅಳತೆ ಮಾಡ್ಕೊಂಡು ಬಂದು ಆ ಊರಿನ ಅನುಭವಸ್ಥರು ಎಲ್ರೂ ಸಹಿ ಹಾಕಿದ್ರೆ ಮಾತ್ರ ಅದನ್ನ ಇದು ಜೋಡಿ ಗ್ರಾಮನ ಖಾತೆ ಮಾಡಕ್ ಅವಕಾಶ ಇರೋದು ತಮಗೂ ಗೊತ್ತಿದೆ. ಒಬ್ಬರು ಬಿಟ್ಟು ನನ್ನ ಜಮೀನು ಬೇಡಪ್ಪ, ಇದು ನನಗೆ ಮಾಡೋದು ಬೇಡ ಅಂದ್ರೆ ಮಾಡಕ್ ಆಗೋದಿಲ್ಲ, ತಮಗೂ ಗೊತ್ತಿದೆ ವಿಷಯ. ಅದು ಬಿಟ್ಬಿಟ್ಟು ಎಲ್ಲಾನು ಕೂಡ ಮೂಲ ಮಂಜೂರಾತಿ ಕಟ್ತಾ ಇದ್ರೆ ತಗೊಂಡು ಬನ್ನಿ, ನಾನೇ ಮಾಡಿಸ್ಕೊಡ್ತೀನಿ. ಅದು ಎಷ್ಟಾದ್ರೂ ಆಗ್ಲಿ, 1000 ಫೈಲ್ ಇರ್ಲಿ, ನಾನು ಮಾಡಿಸ್ಕೊಡ್ತೀನಿ.
ಇಲ್ಲಾನೇ ಇಲ್ಲ ಅಂದ್ರೆ ಹೆಂಗೆ?
ಕಂದಾಯ ಅಧಿಕಾರಿಗಳು ಯಾರಂತೇಳಿ ಹಳ್ಳಿ ಮೇಲೆ ಗೊತ್ತಿಲ್ಲ. ಇನ್ನು ನಾನ್ ತಗೊಂಬಂದು ಫೈಲ್ ಕೊಟ್ಟಿರೋ ವಿಚಾರಗಳೇ ಗಾಡಿ ಹೋಗೈತೆ. ನಾವ್ ಏನಣ್ಣ ಮಾಡಕ್ಕಾಗ್ತದೆ? ಅಲ್ಲಲ್ಲ, ನಿಮ್ಮ L&D section ಎಮ್ಮನ್ ಕರಿ ಇಲ್ಲಿ. ಇವೆಲ್ಲ DC ಆಫೀಸಿಂದ ಫೈಲ್ ಬಂದು 15 ದಿನ ಆಗಿದೆ, ನಿಮ್ಮ ಗಮನಕ್ಕೂ ತಂದಿದ್ದೀನಿ. ಮತ್ತೆ ಟೀ ಕುರುಬ ಯಾಕೆ ವಾಪಸ್ ಕಳಿಸಿಲ್ಲ ಅದು?
ಯಾವುದು ಟೀಕೂರ್ಬರಲ್ಲಿ ಯಾವುದು?
ಟೀ ಕುರುಬ ಕರ್ಸಿರಿ ಇಲ್ಲಿ.
ಹಾ,
40 ಎಕರೆ ಗೋಮಾಳನ್ನು ಮಂಜೂರು ಮಾಡೋದಕ್ಕೆ DC ಅವರ ಆರ್ಡರ್ ಪ್ರಕಾರ ನಿಮ್ಮ ವರದಿ ಕಳಿಸಿದ್ದಾರೆ. ಏನೋ ತಾಂತ್ರಿಕ ದೋಷ ಇದೆ ಅಂತ ಮತ್ತೆ ವಾಪಸ್ ಕಳಿಸಿದ್ದಾರೆ. 15 ದಿನಕ್ಕೆ ಅದನ್ನ ಅಲ್ಲೇ ಮಾಡ್ಕೊಂಡಿದ್ದಲ್ಲ ಹೊರತು ನಿಮ್ಮ ಗಮನಕ್ಕಾಗಿ ತಹಶೀಲ್ದಾರ್ ಅಂತ ತಂದಿಲ್ಲ.
ಆಯ್ತು, ಅದರದ್ದು ಎಮ್ಮಂದು ಈಗಾಗ್ಲೇ ವರ್ಗಾವಣೆ ಆಗಿದೆ, ಆಗಿ ಸುಮಾರು ದಿವಸ ಬಿಡುಗಡೆನೂ ಮಾಡಿದ್ದಾರೆ ಎಮ್ಮನ್ನ.
ಎಲ್ಲ ವರ್ಗಾವಣೆ ಆಗಿದೆ.
ಈಗ ಬಿಡುಗಡೆ ಮಾಡಿದ್ದಾರೆ. ಈಗ ಹಳೆ ಫೈಲ್ಸ್ ಎಲ್ಲ ಪಟ್ಟಿ ಮಾಡ್ತಾ ಇದ್ದಾರೆ. ಇವತ್ತು ನಾಳೆ ಹೋಗ್ತಾರೆ. ಅಜಯ್ ಅಂತ ಒಬ್ರಿಗೆ ಹಾಕಿದ್ದೀವಿ, ಅದಾದ್ಮೇಲೆ ಬನ್ನಿ, ಅದೇನಿದೆ ಸಹಾಯ ಮಾಡಿ.
ಇದ್ದಿದ್ದೇನ್ ಮಾಡಿದ್ರಿ? ನಿಮ್ ಗಮನಕ್ಕೆ ತಂದಿದ್ವಿ. ಪ್ರತಿವಾದಿನೂ ಅವನೇ, ವಾದಿನೂ ಅವನೇ.
ಅದ್ರದ್ದು ನೋಟಿಸ್ ಕೊಟ್ಟವ್ರಲ್ಲ, 5ನೇ ತಾರೀಕು ಇತ್ತಲ್ಲ.
ನೋಟಿಸ್ ಕೊಟ್ಟು ಏನಣ್ಣ ಬಾಯಿ ಬಡ್ಕೊಂತಾರ?
ಈಗ ನೋಡಿ, ವಾಸ್ತವಾಂಶ ಆಗಿ ನಾನು ಹೇಳ್ತೀನಿ, ಕೋರ್ಟ್ ಅಲ್ಲಿ ಆದೇಶ ಆಗಿದೆ.
ಅಲ್ಲ, ನೋಟಿಸ್ ನಾನು ಹೇಳ ಅರ್ಥ ಮಾಡ್ಕೊಂಡು ಬಾಪ
ನೀವು ಕೋರ್ಟಿಗೆ ಅಣ್ಣ ಇದನ್ನ ಕೋರ್ಟ್ ಅಲ್ಲಿ ಆದೇಶ ಆಗಿದೆ, ಇದರಲ್ಲಿ ಇರಿ ಇರಿ ಒಂದ್ ನಿಮಿಷ.
ಹೆಂಗ್ ಸರ್ ಆಗ್ಬಿಡ್ತದೆ? ಕೋರ್ಟ್ ಹೆಂಗ್ ಸರ್ ಆದೇಶ ಆಗಿದೆ? ವಾದಿನಿ ನೀನ, ಪ್ರತಿವಾದಿನಿ ಸರ್ ಆದೇಶ ಆಗಿದ್ಯಾ?
ಅದಲ್ಲ, ಸಿವಿಲ್ ಕೋರ್ಟ್ ಅಲ್ಲಿ ಅವರು ಕೋರ್ಟ್ ಇಂದ ಅವ್ರಿಗೆ ಆದೇಶ ಆಗಿದೆ.
ಆಯ್ತು, ಆತನ ಹಾರ್ಟ್ ಆಪರೇಷನ್ ಆಗಿದೆ, ಹೋಗಿಲ್ಲ ಕೋರ್ಟ್ಗೆ.
ಅಲ್ಲಲ್ಲ ಆಗಿದೆ, ಅದನ್ನ ಕೋರ್ಟು ಅವ್ರ ಪರವಾಗಿ ಆಗಿತ್ತು. ನಾವು ಸುಮ್ಮನೆ ಅದನ್ನ ಮಾಡಿಲ್ಲ. ಸರ್ಕಾರ ವಕೀಲರನ್ನ ನಾವು ಇದನ್ನ ತಗೊಂಡಿದ್ವಿ, ಅಭಿಪ್ರಾಯ ತಗೊಂಡು ಕೂರಿಸಿದ್ದೀರಿ.
ಆಯ್ತು ಸರ್, ನೀವು ಸ್ವಂತ ಇಲ್ಲ, ನಾನ್ ಕೇಳೋ ಅರ್ಥ ಮಾಡ್ಕೊಳ್ಳಿ ಸರ್, ನೀವು ಸ್ವಂತ ಮಾಡಿಲ್ಲ, ಆದ್ರೆ ವಾದಿ ಪ್ರತಿವಾದಿ ಎರಡನ್ನೂ ಒಬ್ಬನೇ ಅಂತ ಹಾಕೊಂಡ್ರಿ.
ಮತ್ತೆ ಏನಾಯ್ತು ಈಗ ರೀಸೆಂಟ್ ಆಗಿ
ಅದು ಕಂದಾಯ ಆಕ್ಟಲ್ಲಿ ಇದೆಯಾ?
ಏನೋ ಹೆಚ್ಚು ಕಡಿಮೆ ಆಗಿರ್ಬೋದು ಅದರಲ್ಲಿ. ಹಾಗಾಗಿ
ಕಂದಾಯ ಆಕ್ಟಲ್ಲಿ ಇಲ್ಲಲ್ಲ. ನೀವು ಕೋರ್ಟ್ ಆದೇಶ ಆದ್ರೂ ನೀವು ಆರ್ಡರ್ ಮಾಡುವಾಗ, ಆದೇಶ ಮಾಡುವಾಗ ವಾದಿ ಯಾರು ಪ್ರತಿವಾದಿ ಯಾರು ಇಬ್ಬರು ಹಾಕೋಬೇಕು. ಮತ್ತೆ ನೋಟಿಸ್ ಕೊಡ್ಬೇಕಾತಿಗೆ, ನೋಟಿಸ್ ಕೊಟ್ಟು ಕರ್ದು ಮಾಡ್ಬೇಕಲ್ಲ.
ಈ ತರ ಈಗ ವ್ಯತ್ಯಾಸ ಆಗಿದ್ರೆ ಹೊಸ ಆಕ್ಟ್ ಪ್ರಕಾರ ಅಲ್ಲಲ್ಲ, ಈಗ ಯಾವುದೇ ಕೋರ್ಟ್ ಅಲ್ಲಿ ಅಂದ್ರೆ ತಹಶೀಲ್ದಾರ್ ಕೋರ್ಟ್ ಅಲ್ಲಿ ಒಂದು ಸಮಯದಲ್ಲಿ ಏನಾದ್ರೂ ಆದೇಶ ಮಾಡಿದ್ದು ವೇರ್ಫೇರ್ ಆಗಿದ್ರೆ ತಹಶೀಲ್ದಾರ್ಗೆ ಮತ್ತೆ 60 ದಿವಸ ಒಳಗಡೆ ಆ ಕಡಿತವನ್ನ ರೀಓಪನ್ ಮಾಡಿ ಮತ್ತೆ ಅದನ್ನ ಪ್ರಕರಣ ತಗೊಳ್ಳೋ ಅವಕಾಶ ಇದೆ.
ಇದನ್ನ ಆದೇಶನ ಕ್ಯಾನ್ಸಲ್ ಮಾಡಿ ಮತ್ತೆ ಹೊಸ ಆದೇಶಕ್ಕೆ ಹಾಕೊಳ್ಳಿ.
ಹಾಗಾಗಿ ಅದನ್ನ ಈಗ 5ನೇ ತಾರೀಕು ರೀಓಪನ್ ಮಾಡಿ ಮತ್ತೆ ಹಾಕೊಂಡಿದ್ದಾರೆ. ಹೊಸ ತಿದ್ದುಪಡಿ ಆಗಿದೆ, ಹಾಗಾಗಿ ಅವ್ರು ಓಪನ್ ಮಾಡಿದ್ದಾರೆ. 5ನೇ ತಾರೀಕು ಏನೋ ಡೇಟ್ ಆಗಿತ್ತು, ಈಗ ನೆಕ್ಸ್ಟ್ ಡೇಟ್ ಹೋಗಿದೆ. ಅದು ಕೂಡ 60 ದಿವಸದಲ್ಲಿ ಆ ಕೇಸನ್ನು ಇತ್ಯರ್ಥಪಡಿಸುವ ಅಧಿಕಾರ ತಹಶೀಲ್ದಾರ್ಗಿದೆ. ಈಗ ರಿಓಪನ್ ಮಾಡೋಕೆ ಮೊದ್ಲಿಲ್ಲ.
ಸರಿ, ಏನೋ ಅಲ್ಲ, ಗೊತ್ತಿದ್ರೆ ಬಂದು ನಿಮ್ಮ ಹತ್ರ ಚರ್ಚೆ ಮಾಡ್ಬೋದು.
ಇಲ್ಲಿ ಮ್ಯೂಟೇಶನ್ ಆಯ್ತು ಅಂದ್ರೆ ಅಸಿಸ್ಟೆಂಟ್ ಕಮಿಷನರ್ಗೆ ಹೋಗ್ಬೇಕು.
ಗೊತ್ತಿಲ್ಲ ನಾವು ನೇಣಾಕೊಂಡ್ ಸಾಯ್ಬೇಕಲ್ಲ. ಅಯ್ಯೋ ನನ್ ಜಮೀನು ಹೋಗ್ಬಿಡ್ತದೆ, ಬದುಕಿ ಸತ್ತೋಗಿರೋ ಜಮೀ ಹೆಸರಿಗೆ ಜಮೀನನ್ನು ಮಾಡಾಕಿದ್ದಾರೆ. ನಾವು ಕೇಳ್ತಾ ಇರೋದು ಏನು ಗೊತ್ತಾ, ಇಲ್ಲಿ ಸಾರ್ವಜನಿಕವಾಗಿ ನಾವು ನಿಮ್ಮನ್ನ ಅಧಿಕಾರ ನಿಮ್ಮನ್ನ ಯಾಕೆ ಪ್ರಶ್ನೆ ಮಾಡ್ತಾ ಇದ್ದೀವಿ? ನಾನು ಬಂದು ನಿಮ್ಮ ಆಫೀಸಲ್ಲಿ ಕೂತ್ಕೊಂಡು ನಿಮ್ ಚೇಂಬರಲ್ಲಿ ಕೂತ್ಕೊಂಡು ಕೆಲಸ ಮಾಡ್ಕೊಂಡು ಅಂತ ಅವಶ್ಯಕತೆ ಇಲ್ಲ. ಕಟ್ಟ ಕಡೆ ರಾಜ್ಯ ರೈತರಿಗೂ ಜನಸಾಮಾನ್ಯರಿಗೂ ಕಂದಾಯ ಅಧಿಕಾರಿಗಳ ಸರ್ವೆ, ಅವರ ಕಂದಾಯ ಅಧಿಕಾರಿಗಳ ಒಂದು ಏನು ಸರ್ವಿಸ್ ಸಿಗ್ಬೇಕು.
ಇದೇ ದೇವರಾಯ ಸಮುದ್ರ ಗೇಟ್ ಅಲ್ಲಿ 15 ದಿನ, ಒಂದು ತಿಂಗಳಾಗಿದೆ ಒಂದು ಖಾತೆ ಮಾಡಿ. ಸರ್ವೆ ನಂಬರ್ 150, 115, ಹೊಸ ಸರ್ವೆ ನಂಬರ್ 88 ಮಾಡಿ 3 ಎಕರೆ ಮಾರಾಕಿದ್ದಾರೆ. ಅಂಜು ಬಾಸ್ಗೆ ಅಂತೆ 3 ಎಕರೆ ಮಾರಾಕಿದ್ದಾರೆ. ಇಲ್ಲ ದಾಖಲೆ ಕೊಡ ಅಂತ ಹೇಳಿದ್ರೆ ನಾವು ಕೊಡಲ್ಲ, ನಮ್ಗೆ ಪ್ರಭಾವಿಗಳ ಒತ್ತಡ ಇದೆ. ಯಾವ ಪ್ರಭಾವಿಗಳು? ಪ್ರಪಂಚಕ್ಕೆ ಯಾರು ಪ್ರಭಾವ ಇಲ್ಲ ಸರ್. ತಾಯಿ ಗರ್ಭದಲ್ಲಿ 9 ತಿಂಗಳಿದ್ದ ಅಷ್ಟೇ ರಕ್ಷಣೆ. 9 ತಿಂಗಳು ಈಚೆ ಬಂದ್ಬೇಕು, ಪ್ರತಿಯೊಬ್ರು ಸಾಯಲೇಬೇಕು. ಇಲ್ಲ, ಪ್ರತಿಯೊಬ್ಬರು ಸಾಯಲೇಬೇಕು. ಕಂದಾಯ ಇಲಾಖೆಯಲ್ಲಿ ಅಷ್ಟು ಪ್ರಭಾವಿಗಳಿದ್ದಾರೆ ಸರ್. ನಾವು ಧಾರ್ಮಿಕ ದಾಖಲೆ ಕೊಟ್ರೆ ನೀನ್ ಬಂದಿಲ್ಲ ಕೂತ್ಕೋಬೇಕು, ಉಪವಾಸ ಸಾಯ್ಬೇಕು ನಾವು. ನಮ್ಮ ಅಪ್ಪನ ಆಸ್ತಿನ ಉಳಿಸ್ಕೊಳ್ಳು ಅಂತ ಕೇಳಕ್ಕ. ಇನ್ನ ಕೆರೆಗಳು ನೆಪ ಮಾತ್ರಕ್ಕೆ ನಾವು ದೂರು ಕೊಡ್ತೀವಿ, ಹೋಗ್ತೀವಿ, ಸರ್ವೆ ಮಾಡ್ತೀರಾ, ಅದನ್ನೆಲ್ಲಿದೆ ಅಲ್ಲಿ ಮರಿ ಒಯ್ಕೊಂಡು ಬರ್ತೇವೆ. ತಿಂಗಳಿಗೆ ಅವನು ಮತ್ತೆ ಇದು ಮಾಡ್ಕೊಂತಾನೆ. ಏನ್ ಸರ್ ಮಾಡಕ್ಕಾಗುತ್ತೆ?
ಈಗ ಕೆರೆ ಒತ್ತುವರಿದೆಲ್ಲ ಕೂಡ ಕ್ರಿಮಿನಲ್ ಕೇಸ್ಗೆ ಈಗ ತಿದ್ದುಪಡಿಯಲ್ಲಿ ಇದೆ.
ಅಯ್ಯೋ ಯಾವಾಗ ಸರ್?
ಅಲ್ಲಲ್ಲ, ಈಗ ನಮ್ಮಲ್ಲಿ ಆಗಿರೋದು 803 ಕೆರೆ ಆಯ್ತಾ? 803ರಲ್ಲಿ 10ರಿಂದ 16 ಕೆರೆ ಬಿಟ್ರೆ ಮಿಕ್ಕಿದ 100% ಆಗಿದೆ. ನಾವು ಅದನ್ನ ಗ್ರಾಮಾಂತರ ಆದ್ರೆ EO ಸಾಹೇಬ್ರಿಗೆ ಹಸ್ತಾಂತರ ಮಾಡಿದೀವಿ, PDOಗೆ ಹಸ್ತಾಂತರ ಮಾಡಿಬಿಟ್ಟು ಕಾಪಿ ಟು EO ಕೊಟ್ಟಿದ್ದೀವಿ. ಇನ್ನೊಂದು 16 ಕೆರೆ ಇದೆ. 16 ಕೆರೆಗೆ ಸ್ವಲ್ಪ ಕೆರೆ ತುಂಬಿಕೊಂಡಿದೆ, ಇಲ್ಲೊಂದು ಟೌನ್ ಸ್ವಲ್ಪ ಪ್ರಾಬ್ಲಮ್ ಇದೆ. ಅಷ್ಟು ಬಿಟ್ರೆ 100% ನಾವು ಎಲ್ಲಾ ಕೆರೆಗಳನ್ನ ಒತ್ತುವರಿ ತೆರವು ಮಾಡಿ ರಿಪೋರ್ಟ್ ಅನ್ನ ಮಾಡಿದ್ದೀವಿ.
ತಾಯಲೂರಲ್ಲಿ ತಾಯಲೂರು DC phone ಮಾಡಿ, ಅವನ್ಯಾರ ಬೆಂಗಳೂರನ್ನು ಬಂದು 2 ಎಕರೆ ಮಾತ್ರ ತಗೊಂಡಿರೋದು, 8 ಎಕರೆ ಕೆರೆ ಒತ್ತುವರಿ ಮಾಡ್ಕೊಂಡಿದ್ದಾನೆ. 8 ಎಕರೆ 100 ಸರಿ ಹೇಳಿದೀವಿ, ಇದುವರೆಗೂ ಇಲ್ಲ.
ಇಲ್ಲ, ಇದ್ರ ತಾವೇನ್ ಕೇಳಿದ್ರೆ ಅದು ಬೇಕಾದ ಮಾಹಿತಿ ನಾನು ಕೊಡ್ತೀನಿ. 90% ಎಲ್ಲಾನು ಕೂಡ ಕೆರೆ ಒತ್ತುವರಿ ಮಾಡಿ ಹಸ್ತಾಂತರ ಮಾಡಿದ್ದೀವಿ. ಇನ್ನು ಟೌನ್ ಮಾತ್ರ ಇದೆ, ಅದು ಬೇಕಾದ್ರೆ ತಮ್ಮ ಮಾಹಿತಿ ಏನ್ ಬೇಕೋ ಕೊಡ್ತೀವಿ ನಾವು. ಅದ್ರ ಬಗ್ಗೆ ಏನಿಲ್ಲ, ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ, ಇಲ್ಲ ಅಂತಂತೂ ಇಲ್ಲ.
ನೋಡಿ ಸರ್, ತಹಸೀಲ್ದಾರ್ ಗಮನಕ್ಕೆ ತಗೊಂಡ್ಬನ್ನಿ. ನಾವು ಕೇಳ್ತಾ ಇರೋದು KCL 3 ಹಂತ ಶುದ್ಧೀಕರಣ ಆಗ್ಲೇಬೇಕು, ಕೃಷ್ಣಾ ನದಿ ನೀರು ಕೋಲಾರ ಜಿಲ್ಲೆಗೆ ಹರಿಬೇಕು, ಶಾಶ್ವತ ನೀರಾವರಿ ಆದಷ್ಟು ಬೇಗ ಹರಿಯುವ ಜೊತೆಗೆ ಒತ್ತುವರಿ ಕೆರೆ ರಾಜಕಾಲುವೆಗಳು ತೆರವುಗೊಳಿಸಬೇಕು, ಪಿ ನಂಬರ್ ದುರಸ್ತಿ ಆಗ್ಲೇಬೇಕು. ಅದರಲ್ಲಿ ಬಲಾಢ್ಯಗರು ಬಿಟ್ಟು ಕಟ್ಟ ಕಡೆಯ ಪ್ರಜೆದು ಅಂದ್ರೆ ಕಟ್ಟ ಕಡೆಯ ರೈತನ ಒಂದು ಇದಾಗಬೇಕು. ಮತ್ತೆ ಈ ಕುರುಬರಲ್ಲಿ ಏನು ಗೋಮಾಳನ್ ಜೈಲಲ್ಲಿ ಮುಗಿಸಿಟ್ಟಿದ್ದೀರಾ, ಅದು ದರಖಾಸ್ತು ಕಮಿಟಿ ಅವ್ರಿಗೂ ಇವ್ರಿಗೂ ಮಂಜೂರು ಮಾಡ್ತೀನಿ, ಅದನ್ನ ಬಿಡಬೇಕು. ಮತ್ತೆ ಅವರು ಕೃಷಿ ಇಲಾಖೆಯಿಂದ 1919ನೇ ಇಸ್ವಿಯಲ್ಲಿನ ಜನಗಣತಿ ಹಾಕಿದ್ದಾರೆ. ಇವತ್ತು ಆ ಊರಲ್ಲಿರೋ ಕುರಿಗಳು ಹಸುಗಳೆಲ್ಲ ಕಳ್ಕೊಂಡ್ರೆ ಮಿನಿಮಮ್ ಅಂದ್ರೆ ಒಂದು 10,000 ದಾಟ್ತದೆ. ಅದನ್ನ ಸಂಪೂರ್ಣವಾಗಿ ತನಿಖೆ ಆಗ್ಬೇಕು, ಓಕೆನಾ? ಸರ್ಕಾರಿ ಆಸ್ತಿಗಳನ್ನು ಉಳಿಯುವ ಜೊತೆಗೆ ಕಂದಾಯ ದೇವರಾಯ ಸ್ವಾಮಿ ಕಂದಾಯ ವ್ಯಾಪ್ತಿಯಲ್ಲಿ 2,000 ಎಕರೆ ಸರ್ಕಾರಿ ಗೋಮಾಳ ಉಳಿಸಿ ಕೃಷಿ ಆಧಾರಿತ ಮತ್ತು ಮಾವು ಸಂಸ್ಕರಣಾ ಘಟಕಕ್ಕೆ ಆದ್ಯತೆ ನೀಡಬೇಕು ಅಂತೇಳಿ, ಮತ್ತೆ ಸಾವಿರಾರು ಎಕರೆ ಕಲ್ಲು ಬಂಡೆಗಳು ಏನ್ ಮಾಯ ಆಗ್ಬಿಟ್ಟಿದೆ ಅವನ್ನ ಹುಡುಕೊಟ್ಬಿಡಿ, ದಯವಿಟ್ಟು ನಿಮ್ ಕೈ ಮುಗಿದು ಕೇಳ್ಕೊಂತೀವಿ ಅಂತ ಹೇಳ್ಬಿಟ್ಟು ಮನವಿ.